ಜೊತೆಗೆ ಅರ್ಧಾಷ್ಟಮ ಶನೀಶ್ವರ ಅಂದರೆ ನಾಲ್ಕನೆಯ ಮನೆಯಲ್ಲಿ ಚಂದ್ರಾತ್, ಇದೆಲ್ಲ ನಾವು ಗೋಚಾರದಿಂದ ಹೇಳ್ತೇವೆ. ಅಂದರೆ ಜಾತಕದಲ್ಲಿರುವಂಥದ್ದು ಬೇರೆ, ಗೋಚಾರ ಅನ್ನುವಂಥದ್ದು ಬೇರೆ. ಜಾತಕ ಅನ್ನುವಂಥದ್ದು ನಾವು ಜನ್ಮನ ಹುಟ್ಟಿದಾಗ ಬರುವಂಥದ್ದು ಜಾತಕ. ಅಲ್ಲಿ ಲಗ್ನಾತ್ ನಾವು ಚಿಂತನೆಯನ್ನು ಮಾಡುವುದು, ಲಗ್ನಾತ್ ಫಲಗಳನ್ನು ಹೇಳುವಂಥದ್ದು. ಆದರೆ ಈ ಅರ್ಧಾಷ್ಟಮ ಶನಿ ಅಂತ ಅನ್ನುವಂಥದ್ದು ನಾಲ್ಕನೆಯ ಮನೆಯಲ್ಲಿ ಶನಿ ಇರುವಂಥ. ಈಗ ವೃಶ್ಚಿಕ, ಧನು, ಮಕರ, ಕುಂಭ, ವೃಶ್ಚಿಕ ರಾಶಿಯವರಿಗೆ ಈಗ ಅರ್ಧಾಷ್ಟಮ ಶನಿ ನಡೀತಾ ಇದೆ. ತುಲಾ ರಾಶಿಯವರಿಗೆ ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ ಪಂಚಮ ಶನಿ ನಡೀತಾ ಇದೆ. ಆದರೆ ಈ ಯಾವುದೇ ಆದರೂ ಕೂಡ ಇದರಿಂದ ಏನಾಗುತ್ತೆ, ಪಂಚಮ ಶನಿಯಿಂದ, ಅರ್ಧಾಷ್ಟಮ ಶನಿಯಿಂದ, ಏಳೂವರೆ ಶನಿಯಿಂದ ಶಾರೀರಿಕವಾಗಿ, ಮಾನಸಿಕವಾಗಿ, ವ್ಯಾವಹಾರಿಕವಾಗಿ ಬಹಳಷ್ಟು ರೀತಿಯಾದಂಥ ತೊಂದರೆಗಳು, ಕಷ್ಟಗಳು ಮನುಷ್ಯನಿಗೆ ಬರ್ತದೆ ಅಂತ ಹೇಳುವಂಥದ್ದು ಸತ್ಯವೇ ಆದರೂ ಕೂಡ ನಾವು ಈ ಶನೀಶ್ವರನ ಪ್ರೀತ್ಯರ್ಥವಾಗಿ ಚೈತನ್ಯ ಇರುವಂಥವರು ಹೋಮಾದಿಗಳನ್ನು ಕೂಡ ಮಾಡಿ ಆದಿತ್ಯಾದಿ ನವಗ್ರಹ ಪುರಸ್ಸರವಾಗಿ ಶನೀಶ್ವರನಿಗೆ ಶಮಿ ಸಮಿತ್ತು, ಶಮೀ ವೃಕ್ಷದಲ್ಲಿ ಆ ಶನೀಶ್ವರನ ಸಾನ್ನಿಧ್ಯ ಇರುತ್ತೆ. ನಮಗೆ ಎಲ್ಲಿಯೇ ಆಗಲಿ ಶಮಿ ವೃಕ್ಷ ಅನ್ನೋದು ಬನ್ನಿ ಮರ, ಶಮಿ ಅಂತಂದರೆ ಬನ್ನಿ ಮರ. ಅದಕ್ಕೆ ದೀಪ ಹಚ್ಚಿ ಪ್ರದಕ್ಷಿಣೆ ಮಾಡೋದು, ನಮಸ್ಕಾರ ಮಾಡೋದು ಶಮಿ ಸಮಿತ್ತಿನಿಂದ ಮತ್ತು ಚೆರು, ಆಜ್ಯ, ತಿಲ ಇಷ್ಟು ದ್ರವ್ಯದಿಂದ ಶನಿ ಶಾಂತಿ ಹೋಮವನ್ನು ನಾವು ಮಾಡಿ ಅದರಿಂದ ಈ ಸಂವತ್ಸರದಲ್ಲಿ ಸೌರಮಾನ, ಚಾಂದ್ರಮಾನ ಯುಗಾದಿ ಮತ್ತು ಸೌರಮಾನ ಯುಗಾದಿ ಎರಡು ಯುಗಾದಿಗಳಿದೆ. ಸೌರಮಾನ ಯುಗಾದಿಯಲ್ಲಿ ಯಾರು ಅಧಿಪತಿ, ಯಾವ ವಾರದಲ್ಲಿ ಸೌರಮಾನ ಯುಗಾದಿ ಆರಂಭ ಆಗುತ್ತೋ ಅವನು ಮಂತ್ರಿಯಾಗಿರ್ತಾನೆ. ಈ ಈ ವರ್ಷ ಈ ಸಂವತ್ಸರದಲ್ಲಿ ನಮಗೆ ಕುಜ ಅಂದರೆ ಮಂಗಳವಾರ ಯುಗಾದಿ ಬಂದಿದ್ದರಿಂದ ಕುಜ ಈ ವರ್ಷದ ಈ ಸಂವತ್ಸರದ ಅಧಿಪತಿ. ಅದೇ ರೀತಿಯಾಗಿ ಸೌರಮಾನ ಯುಗಾದಿ ಶನಿವಾರ ಬಂದಿದ್ದರಿಂದ ಶನೀಶ್ವರನೇ ಮಂತ್ರಿಯಾಗಿದ್ದಾನೆ. ಅವನ ಪ್ರೀತಿ ಮಾಡಬೇಕಾದಂಥದ್ದು ಅತ್ಯಂತ ಕರ್ತವ್ಯವೂ ಕೂಡ ಆಗಿದೆ. ಅದಕ್ಕೋಸ್ಕರ ನಮ್ಮ ತಾತಗುಣಿಯ ಮೂಕಾಂಬಿಕಾ ಸನ್ನಿಧಿಯಲ್ಲಿ ಬರುವ ತಿಂಗಳು ಏಳನೇ ತಾರೀಕು ಭಾನುವಾರ ದಿನ ಶನೀಶ್ವರ ಶಾಂತಿ ಹೋಮವನ್ನು ಕೂಡ ಇಟ್ಕೊಂಡಿದ್ದೀವಿ. ಆ ಶನೀಶ್ವರನ ಪ್ರೀತ್ಯರ್ಥವಾದಂತಹ ಯಜನಗಳು, ಅದಕ್ಕೆ ಆದಂತಹ ಜಪಗಳು, ಪಾರಾಯಣಗಳಾಗಿ ಶನಿ ಶಾಂತಿ ಹೋಮ ಮಾಡಿ ಶನೀಶ್ವರ ರಕ್ಷಾ ಯಂತ್ರವನ್ನು ಕೂಡ ಕೊಡ್ತೇವೆ. ಯಾರಿಗೇ ಆಗಲಿ ಮನೆಯಲ್ಲಿ ಅಥವಾ ವೈಯಕ್ತಿಕವಾಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಆ ಶನಿ ಶಾಂತಿಯನ್ನು ಮಾಡ್ಕೊಳ್ಳೋಕ್ಕೆ ಅವಕಾಶ ಇಲ್ಲದೆ ಇರುವಂಥವರಾಗಿರ್ಬೋದು. ಆ ಶನೀಶ್ವರನ ಅನುಗ್ರಹ ಬೇಕು ಅನ್ನುವರು ಮೂಕಾಂಬಿಕಾ ಸನ್ನಿಧಿ, ನೀವು ಗೂಗಲ್ ಮ್ಯಾಪ್ನಲ್ಲಿ ಮೂಕಾಂಬಿಕಾ ಸನ್ನಿಧಿ ಅಂತ ಹಾಕಿದ್ರೆ ಅಗರ ಅಂತ ಹಾಕಿದ ತಕ್ಷಣ ನಮ್ಮ ಮೂಕಾಂಬಿಕಾ ಸನ್ನಿಧಿಗೆ ಬರ್ತೀರಿ. ಅಲ್ಲಿ ಆ ಶನಿ ಶಾಂತಿಯಲ್ಲಿ ಪಾಲ್ಗೊಂಡು ಆ ಶನೈಶ್ಚರನ ಪ್ರತಿಯೊಂದು ಸಂದರ್ಭದಲ್ಲಿಯೂ ಕೂಡ ಶನೈಶ್ಚರಾಯ ನಮಃ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.